ನಾವು ನೋಡ್ರಿ ಇವತ್ತು ಹಳ್ಳಿ ಸ್ಟೈಲ್ ಹುಗ್ಗಿ ಹೆಂಗೆ ಮಾಡೋದಂತ ನೋಡೋಣ ಬನ್ನಿರಿ. ಮೊದಲಿಗೆ ನಾವು ಒಂದು ಮರ ತೊಗೊಂಡೇನಿ ರೀ, ಅದರಲ್ಲಿ ಗೋಧಿಯನ್ನು ಹಾಕಿ ಸ್ವಚ್ಛ ಮಾಡ್ಕೊಳ್ತಾ ಇದ್ದೀನಿ. ಸ್ವಚ್ಛ ಆಗಿದ್ದಾವೆ. ಅವನ್ನ ಈಗ ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ನೀರನ್ನು ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಅದನ್ನು ಗೋಧಿಯನ್ನು ಹಸಿ ಮಾಡಬೇಕು. ಈಗ ನೋಡ್ರಿ ಹಿಂಗೆ ಹಸಿಯಾಗಿರ್ತವೆ. ಹಿಂಗೆ ಹಸಿ ಆದಮೇಲೆ ನಾವು ನೋಡ್ರಿ ಒಳದಾಗ ಹಾಕಾಕತ್ತೀವಿ. ಒಳದಾಗ ಹಾಕಿ ಚೆನ್ನಾಗಿ ಕುಟ್ಟಬೇಕು. ಎಲ್ಲಿ ತನಕ ಕುಟ್ಟಬೇಕಂದ್ರೆ ಆ ಸೊಪ್ಪು ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಕುಟ್ಟಬೇಕು. ಚೆನ್ನಾಗಿ ಕುಟ್ಟಬೇಕು. ಹಿಂಗೆ ಕುಟ್ಬೇಕು ನೋಡಿರಿ. ಈಗ ನೋಡಿರಿ ಸ್ವಲ್ಪ ಆಗ್ಯಾವ್ರಿ, ಇನ್ನೊಂದು ಸ್ವಲ್ಪ ಹಾಕಬೇಕು. ಸೊಪ್ಪೆಲ್ಲ ಸುಲಿಬೇಕಲ್ವ ಚೆನ್ನಾಗಿ. ಈಗ ನೋಡಿರಿ ತೋರಿಸ್ತೀನಿ ನಾನು ಹೆಂಗೆ ಹಾಕ್ಬೇಕಂತೇಳಿ. ಈ ಥರ ಆಗಬೇಕು ಎಲ್ಲ ಅಷ್ಟು ಗೋಧಿ. ಈಗ ಆದಮೇಲೆ ಇವನ್ನ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಣಗಿಸ್ಕೋಬೇಕ್ರಿ ಒಂದು ಸ್ವಲ್ಪ, ಆ ಸೊಪ್ಪೆಲ್ಲ ಹೋಗಬೇಕಲ್ವ, ಸ್ವಲ್ಪ ಒಣಗಿಸ್ಕೋಬೇಕು. ಒಣಗಿಸಾದ್ಮೇಲೆ ಅವನ್ನ ಸ್ವಚ್ಛವಾಗಿ ಕೇರಿಕೆ ಸ್ವಚ್ಛ ಮಾಡಿ ಇಟ್ಕೋಬೇಕ್ರಿ. ಹಿಂಗಾತ ನೋಡಿರಿ ಸ್ವಚ್ಛ ಮಾಡಿದಾಗನ ತೋರಿಸ್ತಾ ಇದ್ದೀನಿ. ಈ ಥರ ಆಗಬೇಕು. ಅದಾದಮೇಲೆ ಇದನ್ನು ನಾನು ನೀರಲ್ಲಿ ಹಾಕಿ ನೆನೆ ಇಡ್ತೇನೆ ಒಂದೆರಡು ಗಂಟೆ. ಒಂದೆರಡು ಗಂಟೆ ನೆನಿಬೇಕ್ರಿ ಸ್ವಲ್ಪ ಅಷ್ಟೇ. ಅದಾದಮೇಲೆ ನಾನೀಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದರಲ್ಲಿ ಹಾಕ್ತಾಯಿದ್ದೀನಿ ನೋಡಿರಿ ಗೋಧಿ ಕುಟ್ಟಿರೋದನ್ನು ಹಾಕೋರಿ. ಅದಾದಮೇಲೆ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಚೆನ್ನಾಗಿ ಕುದಿಬೇಕಲ್ವ, ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಮೂರು ಅಥವಾ ನಾಲ್ಕು ವಿಸಿಲ್ನ ಮಾಡ್ಕೊಳ್ಳಿ. ಹಂಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೇಕು. ಎಣ್ಣೆ ಯಾಕೆ ಹಾಕ್ಕೋತೀವಂದರೆ ಜಲ್ದಿ ಕುದಿಯುತ್ತೆ ರೀ, ಅದಕ್ಕೆ ಜಲ್ದಿ ಹಾಕ್ಕೋಬೇಕು ಎಣ್ಣೆ. ಈಗ ಅದನ್ನು ಮುಚ್ಚಿ ಮೂರು ಅಥವಾ ನಾಲ್ಕು ವಿಸಿಲ್ ಮಾಡಿ ಸಾಕು, ಚೆನ್ನಾಗಿ ಕುದ್ದಿರುತ್ತೆ. ಈಗ ನೋಡಿರಿ ನಾಲ್ಕು ವಿಸಿಲ್ ಅದು ರೀ, ತೋರಿಸ್ತೀನಿ ಹೆಂಗೆ ಕುದ್ದು ಅಂತೇಳಿ. ಹಿಂಗಾಗಿರ್ತದೆ ರೀ. ಇದಕ್ಕೆ ನಾವು ಏನೇನು ಹೆಚ್ಚು ಹಾಕ್ಬೇಕಂತ ಹೇಳ್ತೀನಿ ಬನ್ನಿರಿ. ಇದು ಕುದ್ದುದ್ರಿ. ಈಗ ಇದಕ್ಕೆ ನಾವು ಮೊದಲಿಗೆ ಬೆಲ್ಲ ರೀ, ಮೊನೊಕು, ಗೋಡಂಬಿ ರೀ, ಮತ್ತಂತೂ ಹೆರ್ಚಿದಿರುವಂಥ ಕೊಬ್ಬರಿ ಇಷ್ಟು ಬೇಕು ರೀ. ಈಗ ಒಂದೊಂದನ್ನೇ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಯಾಕಂದರೆ ಬೆಲ್ಲ ಕರಗಬೇಕಲ್ವ. ಒಂದೊಂದಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಲಸಿ. ಕಲಸಿದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಈಗ ಉಪ್ಪು ಹಾಕ್ಕೊಳ್ತೀರಲ್ವ, ಸ್ವಲ್ಪ ಮುಚ್ಚಿ ಒಂದೇ ವಿಸಿಲ್ ಆಗೋವರೆಗೂ ಕುದಿಸಿ ಸಾಕು, ಒಂದು ವಿಸಿಲ್ ಆದರೆ. ಈಗ ನೋಡಿ ನಮ್ಮ ಹುಗ್ಗಿ ರೆಡಿ. ಮಾಡಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್.